ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ನಿಮಗೆ ಯಮ ದೀಪಾರಾಧನೆ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ದೀಪಗಳ ಆರಾಧನೆಗಳಲ್ಲಿ ಯಮ ದೀಪಾರಾಧನೆ ವರ್ಷದಲ್ಲಿ ಒಂದು ಟೈಮ್ ಮಾತ್ರ ನಾವು ಮಾಡ್ತೀವಿ. ಅದು ಕೂಡ ದೀಪಾವಳಿಯ ನಾವು ಧನತ್ರಯೋದಶಿ ಏನು ಮಾಡ್ತೀವಲ್ಲ, ತ್ರಯೋದಶಿ ದಿನ, ಅದು ರಾತ್ರಿ ಸಮಯದಲ್ಲಿ ಇದನ್ನು ಮಾಡೋವಂಥದ್ದು. ಸೊ ನಾನೊಂದು ಸಣ್ಣದಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ನಾನು ಯಮ ದೀಪಾರಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ತುಳಸಿ ಬಿಲ್ವಪತ್ರೆದು ನಾನು ಚಿತ್ರ ಬಿಡಿಸಿರೋಂಥದ್ದು, because ಶಿವನಿಗೆ ಪ್ರೀತಿಯಾಗಿರುವಂಥದ್ದು ಎಲೆ. ಯಮನ ಮತ್ತು ಇಲ್ಲಿ ಏನು ಸಂಬಂಧ ಅಂದರೆ, ದೀಪಾರಾಧನೆಯಲ್ಲಿ ಯಮ ದೀಪಾರಾಧನೆ ಅಂದರೆ ಅಪಮೃತ್ಯುಗೋಸ್ಕರ ಮಾಡುವಂಥದ್ದು ಅಂತ ಹೇಳಿದ್ದಾರೆ. ಅಂದರೆ ಸಡನ್ ಡೆತ್ ಆಗಲಿ ಅಥವಾ ಮನೆಯಲ್ಲಿ ಸಣ್ಣ ಪುಟ್ಟದ್ದು ಹೆಲ್ತ್ ರಿಲೇಟೆಡ್ ಇಶ್ಯೂಸ್ ಬಂದು ಏನಾದರೂ ಆಗುವಂಥದ್ದು ಇರುತ್ತಲ್ವ, ಸೊ ಅದಕ್ಕೆಲ್ಲ. ಸೊ ನಾನು ಒಂದು ತಟ್ಟೆ ತೊಗೊಂಡಿದ್ದೀನಿ. ಸೊ ಅದ್ರ ಮೇಲೆ ಎಳ್ಳನ್ನು ಹಾಕ್ತಾ ಇದ್ದೀನಿ. ಅಂದರೆ ಕರ್ಮಗಳ ಅಧಿಪತಿಯಾದಂಥ ಶನಿದೇವನಿಗೆ ಪ್ರಿಯವಾಗಿರುವಂಥದ್ದು ಎಳ್ಳು. ಆಮೇಲೆ ಶನಿಯ ಅಣ್ಣ ಬಂದ್ಬಿಟ್ಟು ಯಮ. ಸೊ ಇದನ್ನು ಪ್ರತಿ ಯಾವಾಗಲೂ ನಾವು ದಕ್ಷಿಣ ಭಾಗದಲ್ಲಿ ದೀಪಗಳನ್ನು ಹಚ್ಚಲೇಬಾರ್ದು, ಬಟ್ ಇವತ್ತು ಒಂದು ದಿನ ಮಾತ್ರ ಹಚ್ಚಬೇಕು. ಸೊ ಅದಕ್ಕೋಸ್ಕರ ಒಂದು ಅಕ್ಕಿ ಹಿಟ್ಟಿನ ದೀಪ ಮಾಡಿಕೊಂಡು ಅದರಲ್ಲಿ ನಾಲ್ಕು ಬತ್ತಿಯನ್ನು ಹಾಕಿ ನಾಲ್ಕು ಭಾಗದಲ್ಲಿ ನಾನು ಹಚ್ಚಿದ್ದೀನಿ. ಬಟ್ ಯಮ ದೀಪಾರಾಧನೆಯಲ್ಲಿ ನಾವು ಇದನ್ನು ಕಬ್ಬಿಣದ ಇದರಲ್ಲಿ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಕಬ್ಬಿಣದ ಒಂದು ಪಾತ್ರೆಯಲ್ಲಿ, ಕಬ್ಬಿಣದ ಒಂದು ದೀಪದಲ್ಲಿ ಮಾಡುವಂಥದ್ದು ಎಲ್ಲಿ ಆಲ್ಮೋಸ್ಟು ಸಿಗಲ್ಲ. ಆಲ್ ಬ್ರಾಹ್ಮಣರ ಮನೆಯಲ್ಲಿ ಇರ್ಬೋದು ಅಂತ ಅಂದ್ಕೊತೀನಿ ನನ್ನ ಊಹೆ ಪ್ರಕಾರ. ಸೊ ಅಲ್ಲಿ ಅವರು ಒಂದು ಇದನ್ನು ಪಾಲಿಸ್ಕೊಂಡು ಹೋಗ್ಬೋದು. ಅದರ್ವೈಸ್ ಬೇರೆ ಎಲ್ಲರೂ ಈ ಥರ ಅಕ್ಕಿ ಹಿಟ್ಟಿನಲ್ಲೇ ದೀಪ ಹಚ್ಚುವಂಥದ್ದು, ಅಥವಾ ಮಣ್ಣಿನ ದೀಪದಲ್ಲಿ ಹಚ್ಚಿದ್ರೂ ನಡೆಯುತ್ತೆ. ಸಿಂಪದಲ್ಲಿ ಒಲ್ಲಾಗಿ ಒಂದು ಮಾಡಿಕೊಂಡು ಓಂ ಯಮದೇವಾಯ ನಮಃ ಅಂತ ನಾನು ಒಂದು ಮಂತ್ರನ ಹೇಳಿಕೊಂಡು ದೀಪಾರಾಧನೆ ಮಾಡಿಕೊಂಡು ನಮ್ಮ ಸಂಕಲ್ಪ ಏನಿದೆ ಅಂದರೆ ಈ ವರ್ಷದಲ್ಲಿ ಯಾವುದೇ ರೀತಿಯ ತೊಂದರೆಗಳಿರಲಿ ಅಥವಾ ಅಪ ಏನೇ ಇದ್ದರೂ ಕೂಡ ಅದನ್ನೆಲ್ಲವನ್ನು ಬಗೆಹರಿಸು ದೇವ ಅಂತ ಬೇಡಿಕೊಂಡು ಅದಕ್ಕೆ ಒಂದು ಪೂರಕವಾಗಿರುವಂಥದ್ದು ಬಾಳೆಹಣ್ಣು ಬೆಲ್ಲನ ನಾನು ಎಡೆ ಮಾಡಿ ಇದನ್ನು ನಾನು ಆಮೇಲೆ ಬೆಳಗ್ಗೆ ಇದನ್ನು ನಾನು, ಯಾಕಂದರೆ ಇವಾಗ ಆಲ್ರೆಡಿ ನಾವು ಹಚ್ಚುವಾಗಲೇ ರಾತ್ರಿ ಆಗಿರುತ್ತೆ ಇದು ದೀಪಾರಾಧನೆ ಮಾಡುವಾಗ. ಇದನ್ನು ನಾನು ಬೆಳಗ್ಗೆ ಹೊತ್ತು ಗೋವುಗಳಿಗೆ ತಿನ್ನಿಸುವಂಥದ್ದು. ಅಂದರೆ ನಾವಿನ್ನು ಹಂಚಿಕೊಂಡು ಮನೇಲಿ ಯಾರೂ ತಿನ್ನಲ್ಲ. ಸೊ ಇಷ್ಟು ಪೂಜೆ ಇದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.